ಅದು ಅವ್ರ ಪರ್ಸ್ನಲ್ಲು. ಉಪ್ಪು ತಿಂದವನು ನೀರು ಕುಡಿಬೇಕು ಅಂತ ಹೇಳಿದ್ದಾರೆ, ನೀರು ಕುಡಿತಾ ಇದ್ದಾರೆ, ಕುಡೀಲಿ. ಸರ್ಕಾರ ಸೀರಿಯಸ್ ಆಗಿ ತಗೊಂಡು SIT ನೇಮಕ ಮಾಡಿದೆ. ಈಗ ಮುಂದಿನ ಪ್ರಕ್ರಿಯೆನ ಸರ್ಕಾರ ನಡೆಸಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಈಗ ಮೈತ್ರಿ ಇದ್ರೆ ಸರ್ ಸಂಬಂಧ ಇಲ್ಲ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ, ಅದು ಅದು ಸರ್ ಲೀಗಲ್ ಕ್ವಶನ್ ಅದು.
ಈಗ ಪ್ರಧಾನಿಯವರೇ ಬಂದು ನಮ್ಮ
ಪ್ರಜ್ವಲ್ ರೇವಣ್ಣವರ ಅಥವಾ ರೇವಣ್ಣವರ ಪ್ರಕರಣ ಇದೆಯಲ್ಲ, ಅದು ಲೀಗಲ್ ಕ್ವಶನ್ನು. ಅವ್ರ ಜೊತೆ ನಾವು ಅಲಯನ್ಸ್ ಆಗಿರೋದು ಪೊಲಿಟಿಕಲ್ ಆಗಿ. ಸೊ ಗಿವ್ ಅಂಡ್ ಟೇಕ್ ಪಾಲಿಸಿನಲ್ಲಿ ಮತಗಳು ವರ್ಗಾವಣೆ ಆಗುತ್ತೆ. ಈಗ ಕುಮಾರಸ್ವಾಮಿ ಅವರು ಗೆಲ್ತಾರೆ. ನಮ್ಮದು 3 ಲಕ್ಷ ಓಟಿತ್ತು ಭಾರತೀಯ ಜನತಾ ಪಾರ್ಟಿ ಓಟು ಮಂಡ್ಯದಲ್ಲಿ. ಅದು 3 ಲಕ್ಷ ಓಟನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ 1.5 ಲಕ್ಷ ಮತಗಳಿದೆ, ಅವರು ನಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಅಲ್ಲಿರೋ ಎಲ್ಲ ಮಾಜಿ MLAಗಳು ಕೆಲಸ ಮಾಡ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಬಂದು ಕೆಲಸ ಮಾಡಿದ್ದಾರೆ, ಮೈಸೂರಲ್ಲಿ ನಮ್ಮ ಪರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಗಿವ್ ಅಂಡ್ ಟೇಕ್ ಪಾಲಿಸಿನಲ್ಲಿ ಪೊಲಿಟಿಕಲ್ ಅಲೈನ್ಮೆಂಟ್ ಮಾಡಿಕೊಂಡು ಈ ಚುನಾವಣೆ ಎದುರಿಸ್ತಾ ಇದ್ದೀವಿ. ಲೀಗಲ್ ಆಸ್ಪೆಕ್ಟ್ಸ್ ಇದೆಯಲ್ಲ, ಕ್ರಿಮಿನಲ್ ಆಸ್ಪೆಕ್ಟ್ಸ್ ಇದೆಯಲ್ಲ, ಅದು ಅವ್ರ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ.
ಈಗ ಕೃಷ್ಣ ಬೈರೇಗೌಡರು ಏನಂದ್ರು, ಕೃಷ್ಣ ಬೈರೇಗೌಡರು.